ಬೆಳಕಲ್ಲಿ ಕಣ್ಣು ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಆಫ್ ಆಲ್ ನೀವು ಕರೆಯೋದೇ ಬೇಕಾಗಿಲ್ಲ ನಮ್ಮನ್ನ. ನಾವು ಕರ್ದಿದ್ದ ಜಾಗಕ್ಕೆ ನೀವು ನೀವು ಕರ್ದಿದ್ದ ಜಾಗಕ್ಕೆ ನಾವು ಬರಲ್ಲ, ನಾವು ಮೀಟ್ರನ್ನು ಹಾಕಲ್ಲ. ಹಾಕ್ಬೇಕು ಅಂದ್ರೆ ಈ ಅಪ್ಲಿಕೇಶನ್ನ ಎಲ್ಲರೂ ಅನ್ಇನ್ಸ್ಟಾಲ್ ಮಾಡಿ ಬಿಸಾಕಿ ಬನ್ನಿ ರೋಡ್ಗೆ ಹೋಗೋಣ.
ಈಗ ನೀವು ಕೇಳೋ ಪ್ರಕಾರ ಒಂದಷ್ಟು ಜನ ಆಟೋದವರೆಲ್ಲರೂ ನಮ್ಗೆ ಅಗ್ರಿಗೇಟ್ ಕಂಪ್ನಿ ಬೇಡ ಅಂತ. ಸೊ ನಿಮ್ಗೆ ನಿಮ್ಗೆ ಕೇಳ್ತೀನಿ, ಅಗ್ರಿಗೇಟ್ ಕಂಪ್ನಿ ಬೇಕಾ ಬೇಡವಾ ಅಂತ.
ನಿಮಗೆ ಮೀಟ್ರ್ ಬೇಕಾ ಬೇಡವಣ? ಮೀಟ್ರ್ ಬೇಕು ಅಂದ್ರೆ ಓಡಿಸಿ ಇವ್ರನ್ನ. ನಿಮ್ಗೆ ಮೀಟ್ರ್ ಬೇಕು, ಕರ್ದಿದ್ದ ಕಡೆ ಬರಬೇಕು ಅನ್ನೋ ಒಂದು ಕ್ವಶನ್ಗೆ ಉತ್ತರ ಸಿಗ್ಬೇಕು, ಆ ಪ್ರಶ್ನೆಗೆ ಉತ್ತರ ಸಿಗ್ಬೇಕು ಅಂದ್ರೆ ಎಲ್ಲರೂ ಅನ್ಇನ್ಸ್ಟಾಲ್ ಮಾಡ್ರಿ ಆ್ಯಪ್ನ. ಯಾರು ಪ್ರತಿಯೊಬ್ರು ಯಾರು ಇಕ್ಬಾರ್ದು, ಸರ್ವರ್ನೇ ಡೌನ್ ಮಾಡ್ರಿ, ಬನ್ನಿ ರೋಡ್ಗೆ, ನಾವು ಹಾಕ್ತೀವಿ ಮೀಟ್ರು. ಇಲ್ವಾ ಸುಮ್ಮನೆ ಬಂದ್ಬಿಟ್ಟು ಕರಿಬೇಡ್ರಿ, ಮೀಟ್ರ್ ಹಾಕು ಅನ್ಬೇಡ್ರಿ, ಇನ್ಸ್ಟಾಲ್ ಮಾಡ್ರಿ ಬರ್ತೀವಿ.
ಈಗ ನೀವಂದ್ರಿ ಲೈಕ್ ಆಯ್ತು ಮೀಟ್
ಮನೆ ಮುಂದಕ್ಕೆ ಬರ್ತೀವಣ್ಣ, ರೋಡ್ಗಲ್ಲ.
ಈಗ ಆ್ಯಪ್ ಡಿಲೀಟ್ ಮಾಡಿ ನಾವು ಮೀಟರ್ ಹಾಕ್ತೀವಿ ಅಂತಂದ್ರೆ ಓಕೆ. ಈಗ ಒಂದಷ್ಟು ಜನ ಏನ್ ಮಾಡ್ತಾರೆ ಅಂದ್ರೆ, ನಾವೇ ಒಂದಷ್ಟು ನೋಡಿದೀವಿ, ಓಕೆ, ನೋಡಿರೋದಂಥದ್ದೇ ನಾವೇ ಹೇಳ್ತೀವಿ, ಅವ್ರು ಇವರು ಮಾತಾಡಿರ್ಬೇಕಲ್ಲ. ಈಗ ಆ, ಇಲ್ಲಿಂದ ಮೆಟ್ರೋ ಸ್ಟೇಷನ್ಗೆ ಹೋಗ್ಬೇಕಾಗುತ್ತೆ. ಇಲ್ಲಿಂದ ಮೆಟ್ರೋ ಸ್ಟೇಷನ್ಗೆ ಒಂದು ಮೂವತ್ತು ನಲ್ವತ್ತು ಮ್ಯಾಕ್ಸಿಮಮ್ ಒಂದು ಐವತ್ತು, ಆದರೆ ಡಬಲ್ ಒನ್ ಟು ಡಬಲ್ ಕೇಳ್ತಾರೆ ಕೆಲವರು. ಎಲ್ಲರೂ ಅಂತ ಹೇಳಕ್ಕಾಗಲ್ಲ, ಈಗ ಯಾರೋ ಕೆಲವ್ರು ಮಾಡೋದ್ರಿಂದ ಎಲ್ಲರಿಗೂ ಕೆಟ್ಟ ಹೆಸರು ಬರ್ತದೆ. ಸೊ ಇಂಥ ಜನಕ್ಕೆ ನೀವೇ ಅಂದ್ರೆ ನಿಮ್ಮಲ್ಲಿರುವಂಥ ಆಟೋ ಡ್ರೈವರ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅಣ್ಣ ಏನ್ ಹೇಳಕ್ ಇಷ್ಟಪಡೋದಿಲ್ಲ, ಇದನ್ನು ಪಬ್ಲಿಕ್ ಮುಂದೆನೆ ಹೇಳ್ತೀನಿ. ನೀವು ಕೊಟ್ಟಿರೋದ್ರಿಂದ ತಾನೇ ಅವ್ನು ಕೇಳ್ತಾ ಇರೋದು. ಏನು ಕೊಡಕ್ ಹೋಗಿದ್ರಿ
ಅಲ್ಲ, ಈಗ ಕರ್ಕೊಂಡು ಹೋದ್ಮೇಲೆ ಕರ್ಕೊಂಡು ಹೋಗಿ ಬಿಟ್ಮೇಲೆ ಕೇಳ್ತಾರೆ, ಅವಾಗ ಕೊಡ್ಲೇಬೇಕಾಗುತ್ತಲ್ಲ, ಕೊಟ್ಟಿಲ್ಲ ಅಂದ್ರೆ ಜಗಳ ಮಾಡ್ತಾರೆ.
ಅಣ್ಣ? ಇವಾಗ ನೋಡ್ರಿ, ಇವಾಗ ಹೊಸ್ತಾಗಿ ಸಾವಿರ ರೂಪಾಯಿ ಕೇಳಿದ್ರೆ ಅದು ಬಹಳ ದೊಡ್ಡ ತಪ್ಪು ಅಲ್ವಾ? ಸಾವಿರ ರೂಪಾಯಿ ಕೇಳಿದ್ರೆ ದೊಡ್ಡ ತಪ್ಪು. ಐವತ್ತಾಗೋ ಜಾಗಕ್ಕೆ ನೂರು ಕೇಳ್ತಾರೆ, ನೂರು ಕೊಟ್ಟಿರೋದಕ್ಕೆ ತಾನೇ ಅವ್ನು ಕೇಳ್ತಾ ಇರೋದು. ಏನು ಕೊಡಕ್ ಹೋಗಿದ್ರಿ ನೀವು? ಕೊಟ್ಟೆ ಏನಕ್ಕೆ ರೂಢಿ ಮಾಡಿದ್ರಿ ನೀವು?
ಅಷ್ಟು ರೂಢಿ ಮಾಡಿರೋದು ಜನ.
ರೂಢಿ ಏನಕ್ಕೆ ಮಾಡಿದ್ರಿ? ಇವಾಗ ರೂಢಿ ಮಾಡ್ಬಿಟ್ಟು ಅಂದ್ರೆ ಇವಾಗ ಹೆಂಗ ಒಂದ್ ಮಗು, ಅದಕ್ಕೆ ಏನೋ ಒಂದ್ ರೂಢಿನ ಮಾಡೋದೇ ಮನೆಯವರು. ಮಾಡ್ಬಿಟ್ಟು ನಾಳೆ ಅದನ್ನ ಅದನ್ನ ಮಾಡ್ಬೇಕಾದ್ರೆ ಅದು ತಪ್ಪು ಅಂತ ಹೊಡೆಯೋರೇ ಜನ ಅವರು, ಜನಗಳು ಅಂದ್ರೆ ಅವ್ರ ಮನೆಯವರು ಆ ತರ ಮಾಡ್ತಾ ಇರೋದು. ಮೂವತ್ ನಲ್ವತ್ತು ರೂಪಾಯಿ ಎಕ್ಸ್ಟ್ರಾ ಕೇಳ್ತಾರೆ, ಹಂಗ್ ಮಾಡ್ತಾರೆ ಹಿಂಗ್ ಮಾಡ್ತಾರೆ. ಒಟ್ಟೇನಕ್ಕೆ ರೂಢಿ ಮಾಡಿದೀರಾ ನೀವು? ಕೊಡದೇ ಇದ್ದಿದ್ರೆ ಆಗೋಗಿರೋದೇ
ಈಗ ಕೊಡ್ಲಿಲ್ಲ ಅಂದ್ರೂ ಜಗಳ ಮಾಡ್ತಾರಲ್ಲ. ಈಗ ಎಕ್ಸಾಂಪಲ್
ಅಣ್ಣ. ನೋಡಿ, ಒಂದು ಕೊಡ್ಲಿಲ್ಲ ಅಂದ್ರೆ ಜಗಳ ಹೊಡೆದಾಟ ಅಂತೂ ಯಾರು ಮಾಡಲ್ಲ. ಕೊಡ್ಲಿಲ್ವಾ ಬರಲ್ಲ, ಇನ್ನು ಇನ್ಸ್ಟಾಲ್ ಮಾಡ್ಕೊಬಿಡ, ಇನ್ಸ್ಟಾಲ್ ಮಾಡ್ಕೊಬಿಡು, ಇದೆಲ್ಲ ತಾಪತ್ರನೇ ಬೇಡ.
ಅಲ್ಲ, ಈಗ ಹಂಗಲ್ಲ, ಈಗ ಕರ್ಕೊಂಡೋಗಿ ಡ್ರಾಪ್ ಮಾಡೋ ಜಾಗದಲ್ಲ ಕೇಳ್ತಾರೆ. ಈಗ ಸ್ಟಾರ್ಟಿಂಗ್ ಆದ್ರೆ ಓಕೆ, ಈಗ ಸ್ಟಾರ್ಟಿಂಗ್ ಈಗ ನಾನು ಒಂದು ಮಾತಾಡ್ತೀನಿ, ಸ್ಟಾರ್ಟಿಂಗ್ಗೆ ಅದು ಕೇಳ್ಕೊಂಡ್ಬಿಟ್ರೆ ಸರಿ ಆಯ್ತು ಅಣ್ಣ, ಈಗ ಅದು ಮಾತುಕತೆ ಮೊದಲೇ ಆಗಿರುತ್ತೆ, ಅದೇನು ಮಾಡೋಕ್ಕಾಗಲ್ಲ, ಅದು ಅದು ಅವರು ಒಪ್ಪಂದದ ಮೇಲೆ ಅದಂತ ಬಿಟ್ಟಾಗುತ್ತೆ. ಬಟ್ ಕೆಲವೊಂದು ಏನಾಗುತ್ತೆ ಅಂದ್ರೆ ಡ್ರಾಪ್ ಲೊಕೇಶನ್ ಹತ್ರ ಹೋದ್ಮೇಲೆ ಕೇಳ್ತಾರೆ. ಈಗ ಆ ಎಕ್ಸ್ಪೀರಿಯನ್ಸ್ ನನಗೆ ಆಗಿದೆ. ಸೊ ಅವಾಗ ಏನು ಮಾಡೋಕ್ಕಾಗಲ್ಲ, ಈಗ ಅಲ್ಲಿ ನಾವು ಕೊಡಕ್ಕೂ ಆಗಲ್ಲ, ಕೊಡಿಲ್ಲ ಅಂದ್ರೆ ಜಗಳ ಮಾಡಕ್ ಶುರು ಮಾಡ್ತಾರೆ.
ಅವಾಗ ಏನ್ ಮಾಡ್ಬೇಕಣ್ಣ, ಹಂಡ್ರೆಡ್ ಅಂತೂ ಗೊತ್ತಲ್ಲ ಅಣ್ಣ ನಂಬರು, ಅದು ಇವಾಗ ಒನ್ ಒನ್ ಟೂ ಆಗಿದೆ ಅಣ್ಣ, ಹಂಡ್ರೆಡ್ ಇಲ್ಲ. ನಾನು ಹೇಳ್ತಾ ಇದ್ದೀನಿ ಕೇಳ್ರಿ. ಅವಾಗ ಏನ್ ಮಾಡ್ಬೇಕು ಅಂದ್ರೆ, ಅಂದ್ರೆ ನೀವು ಸ್ಟಾರ್ಟಿಂಗ್ ಅಲ್ಲೇ ಮಾತಾಡ್ಕೊಂಡು ನಿಮ್ಮ ಮ ನಿಮ್ಮ ಇಚ್ಛೆಯಿಂದ ಹೋಗಿದ್ರೆ ಪರವಾಗಿಲ್ಲ. ಹೋಗಿ ಆ ಜಾಗದಲ್ಲಿ ಡಬಲ್ ಕೇಳಿದಾಗ ಹಂಡ್ರೆಡ್ ಅಂತ ಇದ್ದಿದ್ದು ಒನ್ ಒನ್ ಟೂ ಆಗಿದೆ. ಎಲ್ಲರೂ ಇದನ್ನ ಜ್ಞಾಪಕ ಇಟ್ಕೊಳ್ಳಿ, ಒನ್ ಒನ್ ಟೂ ಫೋನ್ ಮಾಡಿ.
ಈ ತರ ಆಗ್ತೈತೆ, ಈ ತರ ಮಾಡ್ತಾವ್ರೆ. ಸುಮ್ಮನೆ ಕುಂಡ್ರಿಸಿದ್ರು, ಕರ್ಕೊಂಬಂದ್ರು. ಮೀಟರ್ ಚಾರ್ಜ್ಗಿಂತ ಡಬಲ್ ತ್ರಿಬಲ್ ಅಲ್ಲಿ ಹೇಳೂನು ಇಲ್ಲ ನನಗೆ, ಇಷ್ಟಾಗುತ್ತೆ ಅಂತ ಹೇಳೂ ಇಲ್ಲ. ಏಕ್ದಮಾಗಿ ಬಂದ್ಬಿಟ್ಟು ಇಷ್ಟು ಕೊಡು ಅಂತ ಕೇಳ್ತಾವ್ರೆ ಅನ್ನೋದು ಅಂತ ಅಂದ್ರೆ ಹಂಡ್ರೆಡ್ ಇರೋದು ಒನ್ ಒನ್ ಟೂ ಆಗೈತೆ. ಒನ್ ಒನ್ ಟೂಗೆ ಒಂದು ಫೋನ್ ಮಾಡ್ರಿ, ಅಲ್ಲೇ ನಿಮ್ಗೆ ಸ್ಪಾಟಲ್ಲಿ ಉತ್ತರ ಸಿಕ್ಬಿಡ್ತದೆ. ನೀವು ದುಡ್ಡೇ ಕೊಡೋದು ಬೇಡ, ಆರಾಮಾಗಿ ಹೋಗ್ತಾ ಇರ್ಬೋದು ನೀವು. ಯಾಕಂದ್ರೆ ಅವನು ಆಟೋ ಡ್ರೈವರ್, ಅವನು ಇಲ್ಲಿಗಲ್ಲು ಮಾಡಿರೋದು ಅದು. ಸ್ಪಾಟಲ್ಲಿ ಪೊಲೀಸ್ ಅವ್ನು ಬಂದ್ರು ಅಂದ್ರೆ ಪೊಲೀಸವರು, ಅಮ್ಮ ನೀನ್ ದುಡ್ಡೇ ಬೇಡ ಅಮ್ಮ, ನಾನು ಹೊಂಟೋಗ್ಬಿಡ್ತೀನಿ, ನನ್ನ ಬಿಟ್ಬಿಡು ಅಂದ್ಬಿಟ್ಟು ಹೋಗ್ಬಿಡ್ತಾನೆ. Free ride one one two phone ಮಾಡಿ. ಅದು ಆ ಥರ ಇದ್ರೆ ಸಿಚುವೇಶನ್. ಅದನ್ನು ಬಂದ್ಬಿಟ್ಟು ಏ ಹಿಂಗ್ ಮಾಡ್ಬಿಟ್ರು, ಅವ್ನು ಮಾಡ್ದವ್ನು ಯಾವನೋ ಅದ್ರಲ್ಲಿ ನಾನು ಸೇರ್ಕೊಂಡ ಸೇರ್ಸ್ಕೊಂಡು ಗುಮ್ಮೋದು. ಮಾಡ್ದವ್ನು ಯಾವನೋ ಒಬ್ಬನ್ ಮಾಡಿರ್ತಾನೆ, ಅದ್ರಲ್ಲಿ ನಾನು ಸೇರ್ಸ್ಕೊಂಡು ಗುಮ್ಮೋದು. ಏನೋ ಸಮಾಜದಲ್ಲಿ ಒಳ್ಳೆ ವ್ಯಕ್ತಿ ಅನ್ಸ್ಕೋಬೇಕು, ಮಾಡ್ಬೇಕು ಅಂತ ಬಂದಿರ್ತೀವಿ, ನಮ್ಗೆಲ್ಲ ಮನ್ಸಿಗೆ ಬೇಜಾರಾಗಲ್ವಣ? ಈ ಉದಾಹರಣೆಗೆ ನೀವೇ ಹೇಳ್ರಿ, ಯಾವನು ಗರ್ಭಿಣಿ ಮಹಿಳೆಯರಿಗೆ ಉಚಿತ ಕೊಟ್ಟಿದ್ದಾರೆ, ಏನು ಹೋಟ್ಲವ್ರು ಊಟ ಕೊಟ್ರಾ? ಆ ಎಲೆಕ್ಟ್ರಿಷಿಯನ್ ಅಂಗಡಿಯವರು ಡಿಸ್ಪ್ಲೇ ಹಾಕೊಟ್ರಾ? ಆ ಏನ್ ಸೀರೆ ಬಟ್ಟೆ ಅಂಗಡಿಯವರು ಒಂದು ಏ ಗರ್ಭಿಣಿಯರಿಗೆ ಉಚಿತ ಅಮ್ಮ ತಗೋ ನೀ ಶ್ರೀಮಂತ ಮಾಡ್ಕೊ ಅಂದ್ಬಿಟ್ಟು ಒಂದು ಸೀರೆ ಕೊಟ್ರಾ? ಆಟೋ ಡ್ರೈವರ್ ಕೊಡ್ತಾನೆ, ಏನು ಅವ್ನು ತೆವಲಣ? ಇಂಥ ಒಳ್ಳೆಯವರು ಬಹಳ ಜನ, ಪ್ರಾಮಾಣಿಕವಾಗಿರೋರು ಬಹಳ ಜನ ಇದೀವಿ. ನಮ್ಮನ್ನೆಲ್ಲ ಸೇರ್ಸ್ಕೊಂಡು ಮಾತಾಡೋದ್ರಿಂದ ತಪ್ಪು, ಅದು ಬೇಜಾರಾಗುತ್ತೆ. ಬಟ್ ನೀವು ಮಾತಾಡಿದ್ರು ನಾವು ಕೊಟ್ಟೆ ಕೊಡ್ತೀವಿ, ಇಲ್ಲ ಅಂತಲ್ಲ ನಾನು ಸುಮ್ಮನೆ ಹೇಳಿದ್ದು. ನೀವೇನೇ ಮಾಡಿದ್ರು ನಾವು ಕೊಟ್ಟೆ ಕೊಡ್ತೀವಿ. ಹೆಂಗಂದ್ರೆ ನಾವು ಕನ್ನಡ ತಾಯಿ ಮಕ್ಕಳೇ, ಅಂದ್ರೆ ಮಲ್ತಾಯಿ ಮಕ್ಳಾಗ್ಬಿಟ್ಟಿದೀವಿ ಇಲ್ಲಿ ಆಟೋದವರು, ಜಮಾನ್ದಿಂದಾನೂ ಅಷ್ಟೇ. ಬಟ್ ಪ್ರೀತಿ ಜಾಸ್ತಿ ಇರೋದು ನಮ್ಗೆ ಕನ್ನಡದ ಮೇಲೆ ಆಗ್ಲಿ, ಕನ್ನಡದ ತಾಯಿ ಮೇಲೆ ಆಗ್ಲಿ, ನಾಡು ನುಡಿ ಅಂತ ಬಂದ್ರೆ ಆಟೋದವ್ರಿಗೆ ಇರೋದು. ಆದ್ರೆ ಜನಗಳು ಒದಿಯೋದನ್ನು ಆಟೋದವ್ರು ಆಟೋದವ್ರಿಗೆ.
ಹಾ, ಈಗ ಇತ್ತೀಚಿನ ದಿನಗಳಲ್ಲಿ ಲೈಕ್ ಈಗ ಈ ಸಮಸ್ಯೆಗೆಲ್ಲ ಆ, ಆಗ್ತಿರೋದೇ ಒಬ್ಬ ವ್ಯಕ್ತಿ ಬಂದು ಈಗ ಈ ತರ ಆಗ್ತಿದೆ ಈ ತರ ಆಗ್ತಿದೆ ಅಂತ ನೀವಂದ್ರಿ, ಅವ್ರು ಅಪಪ್ರಚಾರ ಮಾಡ್ತಿದ್ದಾರೆ ಅಂತ ನೀವ್ ಅಂದ್ರಿ ಅಲ್ವಾ? ಸೊ ಆ ವ್ಯಕ್ತಿ ಮೇಲೆ ಈಗ ಈ ತರ ಎಲ್ಲ ಮಾಡ್ತಿರೋದು ಏನು ಉದ್ದೇಶ ಇರ್ಬೋದು ಅಂತ ನೀವು ಅನ್ಕೊಂತೀರ? ಅವ್ರು ಹೇಳ್ತಿರೋದು ಇದು ಆಗ್ತಿದೆ ತಪ್ಪು, ಅದಕ್ಕೆ ನಾನು ತೋರಿಸ್ತಾ ಇದೀನಿ ಅಂತ ಆ ವ್ಯಕ್ತಿ ಹೇಳ್ತಿದ್ದಾರೆ.
ಅಣ್ಣ ನೋಡಿ, ಈಗ ಈ ವಿಡಿಯೋ ತಗೊಂಡೋಗಿ ಯೂಟ್ಯೂಬಲ್ಲಿ ಹಾಕಿದ್ರಿ ಅಂತ ಇಟ್ಕೊಳ್ಳಿ, ಇದು ವೈರಲ್ ಆಗ್ಬಿಡ್ತು ಅಂತ ಇಟ್ಕೊಳ್ಳಿ, ಒಂದು ಒಂದ್ ದಿನಕ್ಕೆ ಒಂದ್ ಲಕ್ಷ ವ್ಯೂಸ್ ಬಂದ್ಬಿಡ್ತು ನಿಮ್ಗೆ. ನನಗೊಂದು ಪ್ರಚಾರ ಸಿಕ್ಬಿಡ್ತು, ಎಲ್ಲರೂ ನನ್ಗೆ ಫೋನ್ ಮಾಡಿ ಕೇಳಕ್ ಸ್ಟಾರ್ಟ್ ಮಾಡ್ಬಿಟ್ರು, ಅಯ್ಯೋ ಏನೋ ಮಚ ಯೂಟ್ಯೂಬಲ್ಲಿ ಹಂಗ್ ಮಾತಾಡ್ಬಿಟ್ಟಿದ್ಯಾ, ಖರಾಬಾಗಿ ಬಂದ್ಬಿಟ್ಟಿದ್ಯಾ ಅಂದಾಗ ನಾನೇನ್ ಮಾಡ್ತೀನಿ, ನಾಳೆ ಇನ್ನೊಬ್ರು ಫೋನ್ ಮಾಡ್ತಾರೆ, ಏ ಬನ್ನಿ ಸಾ, ಪ್ರಚಾರದ ಹುಚ್ಚ ಅಷ್ಟೇ ಸರ್. ಅವ್ರು ಮಾಡಿದ್ರು ಒಂದ್ ಮಾಡ್ಬೇಕು, ಜನಕ್ಕೆ ಒಳ್ಳೇದ್ ಮಾಡ್ಬೇಕು ಮಾಡ್ಬೇಕು ಅಂತಲ್ಲ, ಪ್ರಚಾರದ ಹುಚ್ಚ. ಅದೆಲ್ಲ ಮನುಷ್ಯನ ಈ ಮೀಡಿಯಾ ಪ್ಲಾಟ್ಫಾರ್ಮ್ ಅಲ್ಲಿ ಇರುವಂತ ಪ್ರತಿಯೊಬ್ಬರಿಗೂ ಅದೇ ಇರೋದು, ಯಾರೇ ಆಗ್ಲಿ. ನಾನ್ ನನಗೂ ಅಷ್ಟೇ, ಯಾವುದೋ ಒಂದು ಟಾಪಿಕ್ ಮೇಲೆ ವಿಡಿಯೋ ಮಾಡಿದೆ ಅಂದ್ರೆ ಅದು ವೈರಲ್ ಆಗಕ್ಕೆ ಸ್ಟಾರ್ಟ್ ಆಯ್ತು, ಅದ್ರ ಮೇಲೇನೆ ವಿಡಿಯೋ ಮಾಡೋದು. ಬಟ್ ಕೆಲವೊಂದು ನಾನು ಅಂಥದನ್ನ ಮಾಡಕ್ ಹೋಗೋದಿಲ್ಲ. ಕೆಲವೊಂದು ಸರಿ ನನ್ ಇಮಿಡಿಯೇಟ್ ನನಗೆ ಲೈಕ್ಸ್, ವ್ಯೂಸ್, ಕಮೆಂಟ್ಸ್ ಇದು ನನಗೆ ದಿನಕ್ಕೆ ಸುಮಾರು ಜನ ಬರ್ತದೆ. ನಾನು ಭಾಳ ಒಳ್ಳೆ ಒಳ್ಳೆ ಒಪಿನಿಯನ್ನೇ ಇಟ್ಕೊಂಡಿದ್ದೀನಿ ಜನಗಳ ಹತ್ರ, ನೀವು ಬೇಕಾದ್ರೆ ಹೋಗ್ಬಿಟ್ಟು ನೋಡ್ಕೋಬೋದು.
ಆರಾಮಾಗಿ.
ಈ ಒಬ್ಬ ಕಂಟೆಂಟ್ ಕ್ರಿಯೇಟರ್ ಆಗಿ, ಒಬ್ಬ ಆಟೋ ಡ್ರೈವರ್ ಆಗಿ, ಕೊನೆಯದಾಗಿ ನಮ್ಮ ಜನಕ್ಕೆ ಆಗಲಿ ಇಲ್ಲ ನಮ್ಮ ಆಟೋದವ್ರಿಗಾಗ್ಲಿ, ಲೈಕ್ ಬೈಕ್ ಟ್ಯಾಕ್ಸಿ ಮಾಡೋರ್ಗಾಗ್ಲಿ ಏನು ಹೇಳಕ್ಕೆ ಇಷ್ಟ?
ಆಟೋದವರು ಯಾರೇ ಆಗಲಿ, ಯಾರೇ ಬಂದು ಕೇಳಿದ್ರು ಬರಲ್ಲ ಅಂತಾನೆ ಹೇಳಿ. ಓಲಾ ಒಬ್ಬರು ಓಡಿಸ್ಲಿ, ಅವಾಗ ಬರ್ತೀವಿ ಅಂತೇಳಿ, ಓಕೆನಾ? ಯಾಕಂದ್ರೆ ನೀವು ಓಪನ್ ಆಗಿ ಹೇಳ್ಕೊಳ್ಳಿ. ಅಂದ್ರೆ ಕೆಲವೊಬ್ರು ವಿಡಿಯೋಗಳಲ್ಲೂ ನೋಡಿದೆ, ಆ ಕಚಡ ಆಟೋ ಡ್ರೈವರ್ಗಳು ಮುನ್ನೂರು ನಾನ್ನೂರು ಅಂತ ಕೇಳೋರು. ಅವರಿಗೆ ಹೇಳಕ್ ಇಷ್ಟಪಡೋದೇನಂದ್ರೆ ಆ ಥರ ಎಲ್ಲ ಕೇಳಕ್ ಹೋಗ್ಬೇಡ್ರಿ. ಯಾಕಂದ್ರೆ ಅವ್ರ ಹತ್ರ ಆನ್ಲೈನ್ ಇಲ್ಲ ಅಣ್ಣ, ಅವ್ರು ಬಿಟ್ರೆ ಅಲ್ಲಿಂದ ಖಾಲಿ ಬಂದ್ಬಿಡ್ತಾರೆ, ಅದಕ್ಕೋಸ್ಕರ ಅವ್ರು ಕೇಳ್ತಾರೆ. ಅದನ್ನು ನಿಮ್ಗೆ ಹೇಳ್ಬಿಡ್ತೀನಿ ಕೇಳ್ರಿ. ನೀವು ನೀವು ಅಪ್ಗ್ರೇಡ್ ಆಗ್ಬೇಕು. ಯಾರು ಅಪ್ಡೇಟ್ ಆಗದೆ ಇರೋಂಥ ಆಟೋ ಚಾಲಕರುಗಳು ನೀವು ಈ ಆನ್ಲೈನ್ ಸಂಸ್ಥೆಗಳಿಗೆ ಅಡಿಕ್ಟ್ ಆಗ್ಬಿಡ್ರಿ. ಇವ್ರು ಇರೋ ಗಂಟ ಇಲ್ಲಿ ನಮ್ಗೆ ಲೂಟಿ ಕೋರ ಅನ್ನೋ ಪಟ್ಟ ಹೋಗಲ್ಲ. ಅವ್ರು ಇರೋ ಗಂಟ ಕೆಲವೊಬ್ರು ಜಾಸ್ತಿ ಕೇಳಕ್, ಯಾಕಂದ್ರೆ ಈ ಕಡೆಯಿಂದ ಹೋಗ್ಬಿಡ್ತಾರೆ, ಆ ಕಡೆಯಿಂದ ಬರಲ್ಲ ಅಣ್ಣ. ರೋಡ್ ಬಾಡಿಗೆ ಇವಾಗ ನೋಡ್ರಿ, ಇಲ್ಲಿಂದ ಮೆಟ್ರೋಗ್ ನಾನು ರೋಡಲ್ಲಿ ಮೀಟರ್ ಹಾಕೊಂಡು ಹೋದೆ ಹೋದೆ ಅಂತ ಇಟ್ಕೊಳ್ಳಿ, ಆ ಕಡೆಯಿಂದ ನನ್ಗೆ ಬರಲ್ಲ. ಸೊ ಲಾಸ್ ಆಗಂತೂ ಯಾರು ಬಿಸ್ನೆಸ್ ಮಾಡಕ್ ಇಷ್ಟಪಡೋದಿಲ್ಲ ಅಣ್ಣ. ಅದು ಬಿಸ್ನೆಸ್ ಮ್ಯಾನ್, ಆಟೋ ಡ್ರೈವರ್ ಅಲ್ಲ, ನಾನು ಬಂಡವಾಳ ಹಾಕಿದ್ದೀನಿ, ಬಿಸ್ನೆಸ್ ಮ್ಯಾನ್ ನಾನು ಕೂಡ.
ಸರಿ.
ನಾನು ಇಲ್ಲಿ ಲೂಟಿ ಮಾಡ್ತೀನೋ ಏನು ಮಾಡ್ತೀನೋ ನಾನು ಲಾಭಕ್ಕೋಸ್ಕರ ಮಾಡ್ಕೊಂತೀನಿ, ನನ್ನ ಲಾಭ ಲಾಭಕ್ಕೋಸ್ಕರ ಮಾಡ್ತೀನಿ. ನೀವು ನೋಡ್ರಿ, ಕೆಲವೊಬ್ರಿಗೂ ಹೇಳಕ್ ಇಷ್ಟಪಡ್ತೀನಿ, ದಯವಿಟ್ಟು ಅಂಥದನ್ನೆಲ್ಲ ವಿಡಿಯೋ ಮಾಡೋದು ಹಾಕೋದು ಇಡೀ ಆಟೋ ಕಮ್ಯುನಿಟಿಯ ಮಾನ ಮರ್ಯಾದೆನ ತೆಗೆಯುವಂಥ ಕೆಲಸ ಮಾಡಕ್ ಹೋಗ್ಬೇಡ್ರಿ. ಇಷ್ಟು ದಿನ ಹಿಂದಿಯವ್ರು ಮಾಡೋರೆ, ಅದನ್ನ ನಮ್ಮ ಕನ್ನಡದವರೇ ಮಾಡ್ತಾ ಇದ್ರೆ ತುಂಬಾ ಬೇಜಾರಾಗ್ಬಿಡುತ್ತೆ. ಯಾರೋ ಮಾಡೋ ನೀವು ನೀವುಗಳು ಮಾಡೋ ಕೆಲಸಕ್ಕೆ ಕ್ಲಾರಿಟಿ ಬೇಕಾ ನಿಮಗೆ? ನೋಡ್ರಿ, ಬೈಕ್ ಟ್ಯಾಕ್ಸಿ ಬೇಕಾ? ಸಿಕ್ಕೋದು ವಿಡಿಯೋದಲ್ಲ, ಕೋರ್ಟಲ್ಲಿ ನ್ಯಾಯ ಸಿಕ್ಕೋದು ಕೋರ್ಟಲ್ಲಿ, ಅಲ್ಲಿ ಇಲ್ಲಿ ಸಿಗ್ತದೆ. ಅಲ್ಲಿ ಹೋಗ್ಬಿಟ್ಟು ಅಲ್ಲಿಂದ ನೀವು ಅದೇ ಮೇಯ್ನ್ ಒರಿಜಿನಲ್ ಅದೇ, ಅಲ್ಲಿಂದ ನೀವು ತಂದ್ರೆ ಮಾತ್ರನೇ ಬೈಕ್ ಟ್ಯಾಕ್ಸಿನ ತಿರ್ಗಾ ರಿಟರ್ನ್ ತರಕ್ಕಾಗೋದು. ಈ ವಿಡಿಯೋ ಮಾಡೋದ್ರಿಂದ ಕಮೆಂಟ್ ಬರುತ್ತೆ ಅಷ್ಟೇ, ಲೈಕ್ ಹುಚ್ಚು, ಒಂದೊಂದು ಗಾಡಿ ಎಂಟೆಂಟು ಗಾಡಿ ಅನ್ನೋದು ಹುಚ್ಚು. ಆ ಥರ ಹುಚ್ಚುಗಳು ಇರಬಾರ್ದು ಪ್ರಚಾರಕ್ಕೋಸ್ಕರ. ಇಲ್ಲಿಂದ ಖರ್ಚು ಮಾಡ್ರಿ ಸ್ವಾಮಿ, ಅಪಪ್ರಚಾರ ಮಾಡಬೇಡ್ರಿ. ತಲೆಯಲ್ಲಿ ಪ್ರಚಾರಕ್ಕೋಸ್ಕರ ತಲೆಯಲ್ಲಿಂದ ಇರೋ ವಿಚಾರನ ಖರ್ಚು ಮಾಡ್ಬೇಕೇ ಹೊರತು ಅಪಪ್ರಚಾರನ ಖರ್ಚು ಮಾಡಬಾರ್ದು. ಅಪಪ್ರಚಾರ ಮಾಡಿ ಪ್ರಚಾರ ತಗೊಳ್ಳೋದು ಅದೊಂದು ಅದಿದೆ ಅಲ್ಲ, ಲಕ್ಷಣನೇ ಅಲ್ಲ. ತಲೆಯಲ್ಲಿ ನಿಮ್ಗೆ ಅಂತ ವಿಚಾರಗಳಿದಾವೆ, ನಾವು ನೋಡಿದೀವಿ ಪಾಪ ಅವ್ರಿಗೆ, ಅವ್ರದ್ದು ನೋಡಿದೀವಿ, ಇಲ್ಲ ಅಂತಲ್ಲ, ಭಾಳಷ್ಟು ನೋಡಿದೀವಿ. ಅದ್ರ ಮೇಲೆ ಫೋಕಸ್ ಮಾಡ್ಲಿ. ಯಾರೋ ಒಂದ್ ನಾಲ್ಕು ಜನ ಆಟೋ ಡ್ರೈವರ್ಗಳು ಮಾಡೋದು, ಇವಾಗ ನಾನೇ ಮಾಡಿದೆ ಅಂತ ಇಟ್ಕೊಳ್ಳಿ, ಇವಾಗ ನಾನು ಒಬ್ಬನ್ ಮಾಡೋ ತಪ್ಪಿಗೆ ಇಡೀ ಆಟೋ ಕಮ್ಯುನಿಟಿಗೆ ಹೋಗ್ಬಿಟ್ಟು ಮಾತಾಡೋದು ತಪ್ಪು. ಅದು ತುಂಬಾ ಜನ ಪ್ರಾಮಾಣಿಕವಾಗಿ ಇರೋರು ಇದ್ದಾರೆ, ಅವ್ರಿಗೆಲ್ಲ ಬೆಲೆ ಕೊಡಬೇಕು. ಬೆಂಗಳೂರು ಜನತೆ ಕನ್ನಡದವರು ಅಂತ ಹೇಳಕ್ ಇಷ್ಟಪಡ್ತೀನಿ ಅಣ್ಣ. ಸಿಕ್ತಣ ಎಲ್ಲದಕ್ಕೂ ಉತ್ತರ? ಆಟೋದವರಾದ್ರೂ ಅಷ್ಟೇ, ಎಲ್ಲಿಗೆ ಆಗಲಿ ನೀವು ಮೀಟ್ರ್ ಹಾಕ್ಬೇಕು ಅಂದ್ರೆ ಜನಗಳಿಗೆ ಅಷ್ಟೇ ಹೇಳಿ, ಎಲ್ಲಾರು ಆನ್ಲೈನ್ ಸಂಸ್ಥೆಲೇ ಬುಕ್ಕಿಂಗ್ ಮಾಡ್ಕೊಳ್ಳಿ, ಅವ್ರು ಹೋದ್ರೆ ಮೀಟ್ರ್ ಹಾಕೋಣ, ಇಲ್ಲ ಅಂದ್ರೆ ನಮ್ಮ ಪಾಡಿಗೆ ನಾವು ಯಾರೇ ಕರೆದ್ರು ನಾವು ಬರಲ್ಲ, ಯಾಕೆ ಬುಕ್ಕಿಂಗ್ ಇದೆ.
ಬುಕ್ ಮಾಡ್ಕೊಳ್ಳಿ. ಜನ ನಾವು ಆಸ್ ಎ ಡ್ರೈವರ್ ನಾವು ಅಪ್ಡೇಟ್ ಆಗಿದ್ದೀವಿ, ಪಬ್ಲಿಕ್ ಆಗಿ ಜನತೆಗಳು ನೀವು ಅಪ್ಡೇಟ್ ಆಗಬೇಕು. ಡಿಜಿಟಲ್ ಇಂಡಿಯಾ ಅಷ್ಟೇ ಸ್ವಾಮಿ. ಕೇಳಕ್ಕೆ ಹೋಗ್ಬೇಡ್ರಿ, ಬ ಕೇಳಿ ಕರ್ದಿದ್ದ ಜಾಗಕ್ಕೆ ಬರಲ್ಲ ಅಂತಾನು ಹೇಳಕ್ ಹೋಗ್ಬೇಡ್ರಿ, ಕೇಳಕ್ಕೂ ಹೋಗ್ಬೇಡ್ರಿ. ನಿಮ್ಗೆ ಅದಕ್ಕಿಂತ ಬರೀ ಒಂದು ಆಪ್ ಇನ್ ಇನ್ಸ್ಟಾಲ್ ಮಾಡಿ ಬುಕಿಂಗ್ ಮಾಡೋದ್ ಕಲ್ತ್ಕೊಂಬಿಡಿ. ನಿಮ್ಮನ್ನ ಗೋಳಾಡ್ಸೋದಲ್ಲ, ನಿಮ್ಮ ಮನೆಗೆ ಬಂದು ಮಲಗಿದ್ರೆ ಎಬ್ಬಿಸ್ಬಿಟ್ಟು ಕರ್ಕೊಂಡು ಹೋಗ್ತೀರಿ ನಾವು. ತಲೆನೋವೇ ಬೇಡ ನಿಮ್ಗೆ. ಓಕೆನಾ? ಸಿಕ್ತು ಅನ್ಕೊಂತೀನಿ. ಧನ್ಯವಾದ.
Thank you.